ಮುರಾರ್ಜಿ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ರಚನೆ ಮತ್ತು ಸಂಯೋಜನೆ ಇದು ಎದರ ಬಗ್ಗೆ? ಮುರಾರ್ಜಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಆತ್ಮೀಯರೇ, ಈ ಗುಂಪನ್ನು ಜಾಯಿನ್ ಆಗಿರಿ. ಮುರಾರ್ಜಿ ವಸತಿ ಶಾಲೆಯು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೆಯುವ ಒಂದು ವಸತಿ ಶಾಲೆಯಾಗಿದೆ. ಮುರಾರ್ಜಿ ವಸತಿ ಶಾಲೆ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಉಚಿತ ಶಿಕ್ಷಣ ನೀಡುವ ಸಿಲೆಬಸ್ ಆಗಿದೆ. ಅಂದರೆ ಇಂಗ್ಲಿಷ್ ಮೀಡಿಯಂ ಸ್ಟೇಟ್ ಸಿಲೆಬಸ್. ಇದು ಕೋ ಎಜುಕೇಷನ್ ಶಾಲೆಯಾಗಿದೆ. ಇದು ಗ್ರಾಮೀಣ ಭಾಗದಲ್ಲಿ ಇರುತ್ತದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೋಟಾ ಸಹ ಸಿಗುತ್ತದೆ. ಮುರಾರ್ಜಿ ವಸತಿ ಶಾಲೆ ಇದು ಯಾರಿಗೆ ವರದಾನವಾಗಿದೆ? ಹಿಂದುಳಿದ ವರ್ಗದವರಿಗೆ, ಗ್ರಾಮೀಣ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದು ಅದ್ಭುತವಾದಂಥ ವಸತಿ ಶಾಲೆಯಾಗಿದೆ. ನಿರಾಶ್ರಿತರಿಗೆ ಮತ್ತು ಶೋಷಿತರಿಗೆ, ಅಂದರೆ ಆ ವರ್ಗದ ಮಕ್ಕಳಿಗೆ ಇಲ್ಲಿ ಅದ್ಭುತವಾದಂಥ ವಸತಿ ಶಾಲೆಯಾಗಿದೆ. ಪೌರಕಾರ್ಮಿಕ ಮಕ್ಕಳಿಗೆ, ಬಡ ಮತ್ತು ಇತರ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಕಲ್ಪವೃಕ್ಷ ಈ ಮುರಾರ್ಜಿ ವಸತಿ ಶಾಲೆಯಾಗಿದೆ. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿಯಾದ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ, ಅದು ವಸತಿ ಸಹಿತ ಒಂದು ತಿಂಗಳದ ಆನ್ಲೈನ್. ಇದು ಯಾರಿಗೆ? ಬಾಲಕರಿಗೆ ಮಾತ್ರ. ಯಾರು ಐದು ಮತ್ತು ಏಳನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುತ್ತಾರೆ ಅವರಿಗೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಮುರಾರ್ಜಿ ವಸತಿ ಶಾಲೆಯು ಒಂದು ಕಲ್ಪವೃಕ್ಷವಾಗಿದೆ. ಮುರಾರ್ಜಿ ವಸತಿ ಶಾಲೆಯಿಂದ ಅನೇಕ ವಿದ್ಯಾರ್ಥಿಗಳು ಇಂದು ಸಮಾಜದ ಮತ್ತು ಸರ್ಕಾರದ ದೊಡ್ಡ ಉನ್ನತ ಹುದ್ದೆಯಲ್ಲಿ ಕಾಣುತ್ತಿದ್ದೇವೆ. ಇದಕ್ಕೆ ಅಲ್ಲಿಯ ಶಿಕ್ಷಕ ವೃಂದವೇ ಒಂದು ಕಾರಣ. ಅವರಿಗೆ ಒಂದು ಸಲ್ಯೂಟ್. ಮುರಾರ್ಜಿ ವಸತಿ ಶಾಲೆಯಲ್ಲಿ ಆಡಳಿತ ವರ್ಗ ಮತ್ತು ಶಿಕ್ಷಕ ವೃಂದ ಸರ್ಕಾರದಿಂದ ನಡೆಯುವ ಪ್ರವೇಶ ಪರೀಕ್ಷೆಯ ಮೂಲಕ ಪ್ರತಿಭಾವಂತ ಶಿಕ್ಷಕರನ್ನು ಆಯ್ಕೆಯಾಗಿರುತ್ತಾರೆ. ಉನ್ನತ ಮತ್ತು ಪ್ರತಿಭಾವಂತ ಶಿಕ್ಷಕ ವೃಂದ ಇರುವುದರಿಂದ ಮುರಾರ್ಜಿ ವಸತಿ ಶಾಲೆಯು ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡುತ್ತದೆ. ಆದ ಕಾರಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಸ್ ಎಲ್ ಸಿ ಟಾಪರ್ ಅದು ಮುರಾರ್ಜಿ ಶಾಲೆಯಿಂದ ಇದೆ, ಇದಕ್ಕೆ ಸಾಕ್ಷಿಯಾಗಿದೆ. ವಸತಿ ಸಹಿತ ತರಬೇತಿ, ಅದು ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ ತೆಗೆದುಕೊಳ್ಳುತ್ತೇವೆ. ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ಸಂಯೋಜನೆ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಐದು ವಿಭಾಗಗಳು ಇರುತ್ತವೆ. ಐದು ವಿಭಾಗಗಳು ಯಾವೆಂದರೆ ಕನ್ನಡ, ಇಂಗ್ಲಿಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ಸಾಮಾನ್ಯ ವಿಜ್ಞಾನ. ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ ಮೂರು, ನಾಲ್ಕು, ಐದು, ಆರು, ವಿಶೇಷವಾಗಿ ಏಳು ಮತ್ತು ಎಂಟಕ್ಕೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ, ಅದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಸಾಲಿಗಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ಪ್ರತಿ ವಿಭಾಗಕ್ಕೆ, ಅಂದರೆ ಐದು ವಿಭಾಗಕ್ಕೆ ಇಪ್ಪತ್ತು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಪ್ರತಿ ವಿಷಯಕ್ಕೆ ಇಪ್ಪತ್ತು ಅಂಕಗಳು ಇರುತ್ತವೆ. ಒಟ್ಟು ಪ್ರಶ್ನೆಗಳು ನೂರು ಇರುತ್ತವೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಅದೇ ಪ್ರಕಾರವಾಗಿ ಒಟ್ಟು ಅಂಕಗಳು ನೂರು ಇರುತ್ತವೆ. ಇದು ಪ್ರಶ್ನೆ ಪತ್ರಿಕೆಯ ವಿವರಣೆಯಾಗಿದೆ. ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ವಿಷಯವಾರು ಅಂಕಗಳು. ಇಲ್ಲಿ ಐದು ವಿಷಯಗಳಿರುತ್ತವೆ ಮತ್ತು ಇಪ್ಪತ್ತು ಪ್ರಶ್ನೆಗಳು, ಇಪ್ಪತ್ತು ಅಂಕಗಳು, ಒಟ್ಟು ಪ್ರಶ್ನೆಗಳು ನೂರು, ನೂರು ಅಂಕಗಳು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ಋಣಾತ್ಮಕ ಅಂಕ ಇರುವುದಿಲ್ಲ. ಆತ್ಮೀಯರೇ, ಇದನ್ನು ನಿಮ್ಮ ಮಗುವಿಗೆ ತಿಳಿಸಿ. ಒಟ್ಟು ಸಮಯ ಎರಡು ಗಂಟೆ, ಅಂದರೆ ಒಂದು ನೂರ ಇಪ್ಪತ್ತು ನಿಮಿಷಗಳು. ಪ್ರಶ್ನೆ ಪತ್ರಿಕೆಯ, ಅಂದರೆ ಪರೀಕ್ಷೆಯ ವಿಧಾನ ಯಾವ ಪ್ರಕಾರವಾಗಿರುತ್ತದೆ? ಓ ಎಂ ಆರ್ ಶೀಟ್ ಇರುತ್ತದೆ, ಅದರಲ್ಲಿ ತುಂಬಬೇಕಾಗುತ್ತದೆ. ಪ್ರಶ್ನೆ ಪತ್ರಿಕೆಗಳ ವಿಧಾನ, ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವ ಪ್ರಶ್ನೆಗಳ ವಿಧಾನ ಯಾವ ಪ್ರಕಾರವಾಗಿರುತ್ತದೆ? ಬಹು ಆಯ್ಕೆಯ ಪ್ರಶ್ನೆಗಳು, ಅಂದರೆ ಒಂದು ಪ್ರಶ್ನೆಗೆ ನಾಲ್ಕು ಬಹು ಆಯ್ಕೆಯ ಉತ್ತರಗಳಿರುತ್ತವೆ. ಪರೀಕ್ಷಾ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಈ ಸಲ ಶನಿವಾರದಂದು ಪ್ರಥಮ ಬಾರಿಗೆ ಈ ಪರೀಕ್ಷೆಯನ್ನು ಇಡಲಾಗಿದೆ. ಅಂದರೆ ಹಿಂದೆ ನಾವು ನೋಡಿದ ಪ್ರಕಾರ ಭಾನುವಾರದಂದು ಇರುತ್ತಿತ್ತು. ಈ ಸಲ ಪ್ರಥಮ ಬಾರಿಗೆ ಶನಿವಾರದಂದು ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಪರೀಕ್ಷಾ ಸಿಲೆಬಸ್, ಅಂದರೆ ಪ್ಯಾಟರ್ನ್ ಯಾವ ಪ್ರಕಾರವಾಗಿರುತ್ತದೆ? ನಾಲ್ಕು ಮತ್ತು ಐದನೇ ತರಗತಿ ಪಠ್ಯಪುಸ್ತಕ ಆಧಾರಿತವಾಗಿರುತ್ತದೆ. ಅದು ಸ್ಟೇಟ್ ಸಿಲೆಬಸ್ ಆಗಿರುತ್ತದೆ. ಆನ್ಲೈನ್ ಮತ್ತು ವಸತಿ ತರಗತಿಗಾಗಿ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.